ತೆಂಕಿಲ ನರೇಂದ್ರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಂದ ಕಾರ್ಗಿಲ್ ವಿಜಯ ದಿನದ ವಿಶೇಷ ಸಂದರ್ಭದಲ್ಲಿ ಸೇನಾಬಲ ಯೋಧ ನಮನ ವಿಶೇಷ ಕಾರ್ಯಕ್ರಮವನ್ನು ಕೇಳೋಣ. ಭಾಗವಹಿಸುವ ವಿದ್ಯಾರ್ಥಿನಿಯರು ಅಗಮ್ಯ, ಶ್ರಾವ್ಯ ಎನ್ವಿ, ಯಶ್ಮಿತಾ ಕೆ. ಈ ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ಮಧುರಾ ಗಣರಾಜ್ ಭಟ್, ಉಪನ್ಯಾಸಕಿ, ನರೇಂದ್ರ ಪದವಿ ಪೂರ್ವ ಕಾಲೇಜು, ತೆಂಕಿಲ.
ಪುಟಿದು ನಿಲ್ಲುತ್ತಿದೆ ಅಂತಃಶಕ್ತಿಯು ಹೃದಯದೊಳಗಿನಿಂದ, ಸಟೆದು ನಿಲ್ಲುತ್ತಿದೆ ಸ್ವಾಭಿಮಾನವು ತಾಯ ಸ್ಮರಣೆಯಿಂದ, ತಾಯ ಸ್ಮರಣೆಯಿಂದ. ಎಂತಹ ಅದ್ಭುತವಾದ ಸಾಲುಗಳು! ಹೌದು, ಭಾರತ ಜ್ಞಾನ ಸಂಪನ್ನ ದೇಶ. ಸಾಧು ಸಂತರ ಋಷಿವರೇಣ್ಯರ ಕುಶಲ ಕರ್ಮಿಗಳ ಜನ್ಮಭೂಮಿ. ಕಣ ಕಣದಲ್ಲೂ ದೇವರನ್ನು ಕಾಣುವಂತಹ ಸಂಸ್ಕೃತಿ ನಮ್ಮದು. ಹೂಣರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಆಂಗ್ಲರೂ ಸೇರಿದಂತೆ ಸಾವಿರಾರು ವರ್ಷ ಆರ್ಥಿಕ ಸಂಪತ್ತನ್ನು ತಮ್ಮದಾಗಿಸಿಕೊಂಡ ಪರಕೀಯರ ದಾಳಿ ಭಾರತದ ಅಭಿವೃದ್ಧಿಯನ್ನು ನಿಧಾನಗೊಳಿಸಿದ್ದಂತೂ ಸತ್ಯ. ಆದರೆ ಭಾರತದ ಗಹನವಾದ ಮತ್ತು ವಿಸ್ತಾರವಾದ ಆಂತರಿಕ ಶಕ್ತಿಯನ್ನು ಯಾರಿಂದಲೂ ಲೂಟಿ ಮಾಡಲು ಸಾಧ್ಯವಾಗಲಿಲ್ಲ. ಇದರ ಪ್ರಮುಖ ಕಾರಣವೇ ಭಾರತೀಯರ ದೇಶಪ್ರೇಮ ಮತ್ತು ದೇಶದ ಬಗೆಗಿನ ಅಚಲ ಸಂಕಲ್ಪ. ಪ್ರಬಲ ಇಚ್ಛಾಶಕ್ತಿ, ಕಬ್ಬಿಣದಂತಹ ಮಾಂಸಖಂಡ, ಉಕ್ಕಿನಂತಹ ನರಮಂಡಲ ಹಾಗೂ ಸಿಡಿಲಬ್ಬರದ ಬುದ್ಧಿಶಕ್ತಿಯುಳ್ಳ ನಮ್ಮ ಧೀರ ಯೋಧ ಪರಂಪರೆಯೇ ಭಾರತಾಂಬೆಯ ನೈಜ ಸಂಪತ್ತು. ಭಾರತದ ದಾಸ್ಯ ಮುಕ್ತಿಗಾಗಿ ತಮ್ಮ ಶಕ್ತಿಯ ಘೃತವನ್ನೆರೆದು ತಾಯ್ನಾಡನ್ನು ಹಗಲಿರುಳೂ ಪೊರೆಯಲು ಅರಿಗಳ ಶಿರವನ್ನು ತರಿದು ಧರೆಗುರುಳಿಸಿ ವೀರ ಸ್ವರ್ಗವನ್ನು ಪಡೆದ ಭಾರತಾಂಬೆಯ ವೀರ ಕುವರರೇ, ತಮಗಿದೋ ಸಾದರ ನಮನ. ಸತ್ತು ಮಲಗುತ್ತ ನೆತ್ತರಿತ್ತರೋ ಎನಿತೋ ಸಾಸಿರ ಯೋಧರು, ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆಗರ್ಪಿತರಾದರು, ಮಾತೆಗರ್ಪಿತರಾದರು. ಪರಶಿವಾಲಯ ವರ ಹಿಮಾಲಯ ಜ್ವಲಿಸುವೊಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸುವೊಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ, ದಹಿಸು ನಾಡಿನ ವೈರಿಯ.
ಸತ್ತು ಮಲಗುತ್ತ ನೆತ್ತರಿತ್ತರು ಎನಿತೋ ಸಾಸಿರ ಯೋಧರು, ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆ ಗರ್ಪಿತರಾದರು. ಸತ್ತು ಮಲಗುತ್ತ ನೆತ್ತರಿತ್ತರು ಎನಿತೋ ಸಾಸಿರ ಯೋಧರು, ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆ ಗರ್ಪಿತರಾದರು. ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸಿಡಿದ ನೆತ್ತರ ಸೇಡಿನುತ್ತರ ನೀಡಿರೆನ್ನುತ ನರಳಿದೆ, ನೀಡಿರೆನ್ನುತ ನರಳಿದೆ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸುವೊಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ, ದಹಿಸು ನಾಡಿನ ವೈರಿಯ. ನಮ್ಮ ಹಿಮನಗ ನಮ್ಮ ನೆಲ ಜಲ ಎಂದು ನುಡಿವುದೇ ನಾಲಿಗೆ. ಆ ಆ ಆ ನಮ್ಮ ಹಿಮನಗ ನಮ್ಮ ನೆಲ ಜಲ ಎಂದು ನುಡಿವುದೇ ನಾಲಿಗೆ. ಶ್ರದ್ಧೆ ಭಕ್ತಿಯ ಕಾರ್ಯ ಕಿಳಿಸುವ ಬಲವಿಹುದೆ ಕೈ ಕಾಲಿಗೆ. ನಮ್ಮ ಹಿಮನಗ ನಮ್ಮ ನೆಲ ಜಲ ಎಂದು ನುಡಿವುದೇ ನಾಲಿಗೆ. ಶ್ರದ್ಧೆ ಭಕ್ತಿಯ ಕಾರ್ಯ ಕಿಳಿಸುವ ಬಲವಿಹುದೆ ಕೈ ಕಾಲಿಗೆ. ನಮ್ಮದಾಗಿಹ ತೀರ್ಥಕ್ಷೇತ್ರವ ತುಳಿಯುತ್ತಿರಲರಿ ರಕ್ಕಸ, ಎದ್ದು ನಿಲ್ಲಲಿ ಗ್ರಾಮ ಗ್ರಾಮದ ರಾಮ ಲಕ್ಷ್ಮಣ ತಾಪಸ, ರಾಮ ಲಕ್ಷ್ಮಣ ತಾಪಸ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸುವೊಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ, ದಹಿಸು ನಾಡಿನ ವೈರಿಯ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ. ಆ ಆ ಆ ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ. ಮಲಗಿ ದುಕ್ಕಿನ ತುಕ್ಕ ನೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಯಾವ ಮಾತೆಯ ಯಾವ ಮಣ್ಣಿನ ಮಕ್ಕಳೆಂಬುದ ತೋರಿರಿ. ಬಲಿಗೆ ಹಸಿದಿಹ ಶಸ್ತ್ರ ಹಿರಿಯುತ ಶತ್ರು ಸೇನೆಯ ನಿರೀರಿ, ಶತ್ರು ಸೇನೆಯ ನಿರೀರಿ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸುವೊಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ, ಪರಶಿವಾಲಯ ವರ ಹಿಮಾಲಯ ಜ್ವಲಿಸುವೊಡಲಿನ ಜ್ವಾಲೆಯ. ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ, ದಹಿಸು ನಾಡಿನ ವೈರಿಯ. ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದಾ ದೀವಿಗೆ, ಬತ್ತಿ ತೆರೆದೀ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ, ಸಾರ್ಥಕತೆ ಈ ಬಾಳಿಗೆ. ಹೌದು, ಯೋಧರ ಬದುಕಿಗೂ ಒಂದು ಅರ್ಥವಿದೆ, ಅವರ ಸಾವಿನಲ್ಲೂ ಒಂದು ಸಾರ್ಥಕತೆ ಇದೆ. ಯಾವ ಕೃಷ್ಣ ಪರಮಾತ್ಮ ಧರ್ಮ ಸ್ಥಾಪನೆಯ ಕುರಿತಂತೆ ಮಾತನಾಡುತ್ತಾನೋ ಅದೇ ಧರ್ಮ ಸ್ಥಾಪನೆಗೂ ಮುನ್ನ ಭೀಕರ ಕುರುಕ್ಷೇತ್ರ ಯುದ್ಧವೇ ನಡೆದಿತ್ತು ಎಂಬುದನ್ನು ಹೇಗೆ ಮರೆಯಲು ಸಾಧ್ಯ? ಅದೇ ರೀತಿ ಅಸೀಮ ತ್ಯಾಗ, ಅಭೇದ್ಯ ಸಾಹಸ, ಅಸ್ಖಲಿತ ರಾಷ್ಟ್ರನಿಷ್ಠೆಯ ರಣೋದ್ಯತ ಯೋಧರ ಕೆಚ್ಚೆದೆಯ ಹೋರಾಟದ ಫಲವೇ ಜುಲೈ 26, 1999ರ ಕಾರ್ಗಿಲ್ ವಿಜಯೋತ್ಸವ. ನಮ್ಮೆಲ್ಲರ ನೆಮ್ಮದಿಯ ಬದುಕಿಗಾಗಿ ತಮ್ಮ ಅತ್ಯಪೂರ್ವ ಜೀವನವನ್ನು ಧಾರೆ ಎರೆದು ಉಗ್ರರ ಶಿರವನ್ನು ಚೆಂಡಾಡಿ ಬಾನಂಗಳದಲ್ಲಿ ತ್ರಿವರ್ಣ ಚಿತ್ತಾರವನ್ನು ಬಿಡಿಸಿದ ದಧೀಚಿ ಪರಂಪರೆಯ ಪರಮವೀರ ಸೈನಿಕರೇ ನಮ್ಮ ನಿಜವಾದ ನಾಯಕರು.
ನಮ್ಮ ಮನೆಗಳಲ್ಲಿ ಶಾಂತಿಯುತವಾಗಿ ಪ್ರತಿ ರಾತ್ರಿಯೂ ಮಲಗುತ್ತಿದ್ದೇವೆ ಅಂದರೆ ತಮ್ಮ ಪ್ರಾಣ ಪಣಕ್ಕಿಟ್ಟು ಗಡಿ ಕಾಯುತ್ತಿರುವ ಯೋಧ ರತ್ನರ ಮೇಲಿನ ಭರವಸೆಯೇ ಕಾರಣ. ನೆತ್ತರು ಹೆಪ್ಪುಗಟ್ಟುವಂಥ ಪ್ರತಿಕೂಲ ವಾತಾವರಣದಲ್ಲಿ ಜೀವದ ಹಂಗು ತೊರೆದು ರಾಷ್ಟ್ರ ರಕ್ಷಣೆಯ ಮಂತ್ರ ಜಪಿಸುತ್ತಿರುವ ಯೋಧರ ಜೀವನಗಾಥೆಯೇ ಅನುರಣನೀಯ. ವಿಕ್ರಮ್ ಭಾತ್ರ ಹೆಸರಿಗೆ ತಕ್ಕಂತೆ ವಿಕ್ರಮನೇ ಸರಿ. ಒಬ್ಬ ಕೆಚ್ಚೆದೆಯ ಯೋಧ ಹಾಗೂ ಅದಮ್ಯ ದೇಶಭಕ್ತ. ಏ ದಿಲ್ ಮಾಂಗೆ ಮೋರ್ ಎಂಬ ವಿಕ್ರಮ್ ಭಾತ್ರರ ವಿಜಯ ಉದ್ಘೋಷ ನಿತ್ಯ ನಿರಂತರವಾಗಿ ಮಾರ್ಧನಿಸುತ್ತಿರುತ್ತದೆ.
ಯುದ್ಧ ಭೂಮಿಯಲ್ಲಿ ಸಿಂಹದಂತೆ ಅಬ್ಬರಿಸಿದ ಭಾತ್ರ ಗಾಯಗೊಂಡ ಇತರ ಸೈನಿಕರನ್ನು ಸ್ಥಳಾಂತರಿಸುವಾಗ ಎದೆಗೆ ಗುಂಡು ತಗಲಿ ಗಾಯಗೊಂಡರು. ಅದಾವುದನ್ನು ಲೆಕ್ಕಿಸದೆ ಶತ್ರು ಸಂಹಾರ ಮುಂದುವರೆಸಿದ ಭಾತ್ರ ದುರಾದೃಷ್ಟವಶಾತ್ ಫಿರಂಗಿಯ ಗುಂಡಿನಿಂದ ತೀವ್ರ ಗಾಯಗಳಿಗೊಳಗಾಗಿ ಯುದ್ಧ ಭೂಮಿಯಲ್ಲೇ ಭಾರತ ಮಾತೆಗೆ ತನ್ನ ಒಡಲನ್ನು ಸಮರ್ಪಿಸಿದರು.
ಅಸಾಮಾನ್ಯ ಶೌರ್ಯ ಮತ್ತು ನಾಯಕತ್ವವನ್ನು ಪ್ರದರ್ಶಿಸಿದ ವಿಕ್ರಮ್ ಭಾತ್ರರಿಗೆ ಭಾರತ ಸರ್ಕಾರವು ಮರಣೋತ್ತರ ಪರಮವೀರ ಚಕ್ರದ ಶೌರ್ಯ ಪ್ರಶಸ್ತಿ ನೀಡಿ ಗೌರವಿಸಿದೆ. ರಾಷ್ಟ್ರ ರಕ್ಷಣೆಗಾಗಿ ದೇಹ ಸಮರ್ಪಣೆ ಮಾಡಿದ ತ್ಯಾಗಿ ವಿಕ್ರಮ್ ಭಾತ್ರರು ತಮ್ಮ ಸ್ನೇಹಿತರೊಂದಿಗೆ ಹೇಳಿದ ಮಾತುಗಳು ಹೀಗಿತ್ತು: ನಾನು ಖಂಡಿತವಾಗಿಯೂ ಮರಳಿ ಬರುತ್ತೇನೆ. ವಿಜಯ ಭೂಮಿಯಲ್ಲಿ ಬಾನೆತ್ತರಕ್ಕೆ ತ್ರಿವರ್ಣ ಧ್ವಜಾರೋಹಿಸಿ ಮರಳುತ್ತೇನೆ. ಇಲ್ಲವಾದಲ್ಲಿ ಅದೇ ಧ್ವಜದಲ್ಲಿ ಸುತ್ತಲ್ಪಟ್ಟು ಮರಳಿ ಬರುತ್ತೇನೆ. ನಿಜಕ್ಕೂ ರೋಮಾಂಚನಕಾರಿ.
ಇನ್ನೋರ್ವ ಯೋಧ ಘರ್ವಾಲ್ ರೈಫಲ್ಸ್ ಇನ್ಫ್ಯಾಂಟ್ರಿ ರೆಜಿಮೆಂಟಿನ 4ನೇ ಬೆಟಾಲಿಯನ್ನ ಜಸ್ವಂತ್ ಸಿಂಗ್ ರಾವತ್ 1941ರಿಂದ 1962ರವರೆಗಿನ ತಮ್ಮ ಅತ್ಯಲ್ಪ ಆಯಸ್ಸನ್ನು 21ನೇ ವಯಸ್ಸಿಗೆ ಯುದ್ಧರಂಗದಲ್ಲಿ ಅರ್ಪಿಸಿದ ಕೆಚ್ಚೆದೆಯ ಸೇನಾನಿ ಜಸ್ವಂತ್ ಸಿಂಗ್ ಅವರನ್ನು ಮಹಾವೀರ ಚಕ್ರ ಶೌರ್ಯ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಿ ಸರ್ಕಾರವು ಗೌರವಿಸಿತು. ನವೆಂಬರ್ 1962ರಲ್ಲಿ ನುರಾನಾಂಕದನ ಎಂದು ಕರೆಯಲ್ಪಡುವ ಇಂಡೋ ಚೀನಾ ಯುದ್ಧದ ಅಂತಿಮ ಸಮಯದಲ್ಲಿ ಬರೋಬ್ಬರಿ 300 ಚೀನಿ ರಕ್ಕಸರ ಸಂಹಾರ ಮಾಡಿ ಚೀನಿಯರಿಗೆ ಸಿಂಹ ಸ್ವಪ್ನವಾದ ಪರಮವೀರ. ಇದಕ್ಕಿಂತಲೂ ಆಶ್ಚರ್ಯದಾಯಕ ಸಂಗತಿಯೆಂದರೆ ಅಲ್ಲಿನ ಸೈನಿಕರು ಮತ್ತು ಸ್ಥಳೀಯರು ಜಸ್ವಂತ ಸಿಂಗರ ಆತ್ಮದ ಅಸ್ತಿತ್ವವನ್ನು ಇಂದಿಗೂ ನಂಬುತ್ತಾರೆ. ಜನರು ಪ್ರೀತಿಯಿಂದ ಜಸ್ವಂತ್ ಬಾಬಾ ಎಂದು ಕರೆಯುವ ಮೂಲಕ ಅವರಿಗೆ ಸಂತನ ಸ್ಥಾನ ನೀಡಿದ್ದಾರೆ. ಜಸ್ವಂತ್ ಸಿಂಗರ ಆತ್ಮವು ಆ ಪ್ರದೇಶವನ್ನು ಅಪಘಾತಗಳು, ನೈಸರ್ಗಿಕ ವಿಕೋಪಗಳು ಮೊದಲುಗೊಂಡು ಶತ್ರುಗಳಿಂದಲೂ ರಕ್ಷಿಸುತ್ತದೆ ಎಂಬುದನ್ನು ಅಲ್ಲಿನ ಸ್ಥಳೀಯರು ಬಲವಾಗಿ ನಂಬುತ್ತಾರೆ.
ಜಸ್ವಂತಗಡಕ್ಕೆ ಹೋಗುವ ದಾರಿಯುದ್ದಕ್ಕೂ ಇರುವ ಫಲಕವೊಂದರಲ್ಲಿ ನೀವು ಮನೆಗೆ ತಲುಪಿದಾಗ ನಮ್ಮ ಬಗ್ಗೆ ಅವರಿಗೆ ತಿಳಿಸಿ, ನಿಮ್ಮ ನಾಳೆಗಳಿಗಾಗಿ ನಮ್ಮ ಇಂದನ್ನು ನೀಡಿದ್ದೇವೆ ಎಂದು ತಿಳಿಸಿ ಎಂಬುದಾಗಿ ಬರೆದುಕೊಂಡಿರುವ ಸಾಲುಗಳು ದೇಶಕ್ಕಾಗಿ ಹುತಾತ್ಮರಾದ ಯೋಧರ ಬಗೆಗಿನ ನಮ್ಮ ಕರ್ತವ್ಯವನ್ನು ಎಚ್ಚರಿಸುತ್ತದೆ. ಭಾರತ ಮಾತೆಗಾಗಿ ಹೋರಾಡಿ ಅಂಗವೈಕಲ್ಯ ಹೊಂದಿದ ಅಥವಾ ಹುತಾತ್ಮರೇ ಆದ ಅದೆಷ್ಟೋ ಸಾಸಿರ ಯೋಧರು ಇಂದಿಗೂ ನಮ್ಮ ಸ್ಮೃತಿಪಟಲದಲ್ಲಿ ಅಜರಾಮರರಾಗಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆಗೋ ಗಣರಾಜ್ಯೋತ್ಸವಕ್ಕೋ ರಾಜಕಾರಣಿಗಳಿಂದ ಆರೋಹಣಗೊಂಡು ತ್ರಿವರ್ಣ ಧ್ವಜವು ಹಾರಾಡುವುದಿಲ್ಲ.
ಅರ್ಥಾತ್ ಆ ಧ್ವಜದ ರಕ್ಷಣೆಗಾಗಿ ಮಡಿದು ಮಾತೆಗರ್ಪಿತನಾದ ಪ್ರತಿಯೊಬ್ಬ ಯೋಧನ ಕೊನೆಯ ಉಸಿರಿನಿಂದಾಗಿ ಅದು ಹಾರುತ್ತದೆ. ಇಂತಹ ಧೀರ ಯೋಧ ಪರಂಪರೆಯ ಅಖಂಡ ಭಾರತದಲ್ಲಿ ಜನ್ಮ ಪಡೆದ ನಾವುಗಳೇ ನಿಜವಾದ ಭಾಗ್ಯವಂತರು, ನಾವೇ ಪುಣ್ಯವಂತರು. ಯುಗ ಯುಗಗಳ ಇತಿಹಾಸದ ವಿಜಯದ ವೈಭವ ಶಿಖರಕ್ಕೆ ನವ ಇತಿಹಾಸದ ಧ್ವಜವನೇರಿಸುವ ಉತ್ಸಾಹದ ರಭಸಕ್ಕೆ ಭಾರತ ಮಾತೆಯ ದುರ್ಜಯ ಪುನರವತಾರ, ದುರ್ಜಯ ಪುನರವತಾರ.
ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ. ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ. ಮೂಡುತ್ತಿದೆ ಭಾರತದಲ್ಲೆಲ್ಲೆಡೆ ನವಚೈತನ್ಯದ ಸಂಚಾರ, ನವಚೈತನ್ಯದ ಸಂಚಾರ. ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ, ದುರ್ಜಯ ಪುನರವತಾರ. ಮಕ್ಕಳ ಮೈ ಮರೆವಿನ ಯುಗ ಕಳೆದಿದೆ, ಅಳಿದಿದೆ ಅಳುಕಿನ ತಿಮಿರ. ಏಕಾತ್ಮತೆಯ ಋಣ ಪ್ರಭೆ ಮೂಡಿದೆ, ಅಡಗಿದೆ ಒಡಕಿನ ಕುಹಕ,
ಅಡಗಿದೆ ಒಡಕಿನ ಕುಹಕ.
ಮಕ್ಕಳ ಮೈ ಮರೆವಿನ ಯುಗ ಕಳೆದಿದೆ, ಅಳಿದಿದೆ ಅಳುಕಿನ ತಿಮಿರ. ಏಕಾತ್ಮತೆಯ ಋಣ ಪ್ರಭೆ ಮೂಡಿದೆ, ಅಡಗಿದೆ ಒಡಕಿನ ಕುಹಕ. ಶತ್ರು ವಿನಾಶದ ಆಶ್ವಾಸನೆ ಇದೆ, ಜಗಕ್ಕಿದೆ ಶಾಂತಿಯ ಶಪಥ. ಶತ್ರು ವಿನಾಶದ ಆಶ್ವಾಸನೆ ಇದೆ, ಜಗಕ್ಕಿದೆ ಶಾಂತಿಯ ಶಪಥ. ವಿಜಯದ ಗಳಿಗೆ ಇದೋ ಸಮೀಪಿಸಿದೆ, ಮುನ್ನುಗ್ಗಿದೆ ಯುವ ಪಥಕ. ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ, ದುರ್ಜಯ ಪುನರವತಾರ. ಸಾವಿಲ್ಲದ ನಾಡಿನ ಸುತರೆದ್ದರು ಯಜ್ಞದ ಸಿದ್ಧತೆಗೆ, ಹಿಂದುತ್ವದ ಅಮರ ಗಂಗೆ ಹರಿದಿದೆ ಸೃಷ್ಟಿಯ ಏಳಿಗೆಗೆ. ಯುಗ ಯುಗಗಳ ಇತಿಹಾಸದ ವಿಜಯದ ವೈಭವ ಶಿಖರಕ್ಕೆ ಯುಗ ಯುಗಗಳ ಇತಿಹಾಸದ ವಿಜಯದ ವೈಭವ ಶಿಖರಕ್ಕೆ, ನವ ಇತಿಹಾಸದ ಧ್ವಜವನೇರಿಸುವ ಉತ್ಸಾಹದ ರಭಸಕ್ಕೆ, ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ ಮೂಡುತ್ತಿದೆ ಭಾರತದಲ್ಲೆಲ್ಲೆಡೆ ನವಚೈತನ್ಯದ ಸಂಚಾರ, ನವಚೈತನ್ಯದ ಸಂಚಾರ. ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ,
ದುರ್ಜಯ ಪುನರವತಾರ, ದುರ್ಜಯ ಪುನರವತಾರ, ದುರ್ಜಯ ಪುನರವತಾರ. ಮೈನವಿರೇಳಿಸುವ ಸಾಲುಗಳೇ ನಿಜ. ಸ್ನೇಹಿತರೆ, ಜಗತ್ತಿಗೆ ತನ್ನ ಘನತೆಯನ್ನು ಎತ್ತಿ ಹಿಡಿಯುವಂತಹ ಸದೃಢ ರಾಷ್ಟ್ರವಾಗಿ ನಿಂತಿರುವ ಭಾರತದ ಅಂತಃಶಕ್ತಿಯನ್ನು ಪುನರುತ್ಥಾನಗೊಳಿಸುವ ಹೊಣೆ ನಮ್ಮ ಮೇಲಿದೆ. ಭಾರತದ ಭವಿಷ್ಯವಾಗಿರುವ ತರುಣ ವರ್ಗಕ್ಕೆ ಸೈನಿಕರ ಸಾಹಸೀ ಬದುಕು ಆದರ್ಶ ಪ್ರೇರಣೆಯಾಗಬೇಕು. ಅದೆಷ್ಟೋ ಯೋಧರು ಈ ರಾಷ್ಟ್ರ ರಕ್ಷಣೆಯ ನಿಮಿತ್ತ ಹುತಾತ್ಮರಾಗಿದ್ದಾರೆ. ಅವರೆಲ್ಲರ ಋಣ ನಮ್ಮ ಮೇಲಿದೆ. ಇದಕ್ಕಾಗಿ ಜಡತೆಯನ್ನು ತೊಡೆಯುವ ದಾಯಿತ್ವಕ್ಕೆ ಮೈತಾಳಬೇಕಾಗಿದೆ. ಗ್ರಾಮ ಗ್ರಾಮದಲ್ಲೂ ರಾಮಲಕ್ಷ್ಮಣ ತಾಪಸ ಪುನರ್ಜಾಗೃತಗೊಳ್ಳಬೇಕಾಗಿದೆ. ಆಗ ಮಾತ್ರ ಭಾರತಾಂಬೆಯ ಮೊಗದಲ್ಲಿ ಕಿರುನಗುವ ತರಲು ತಮ್ಮ ರಕ್ತವನ್ನೇ ನೀರುಗೈದ ಯೋಧರ ಸರ್ವೋಚ್ಚ ಆತ್ಮಗಳಿಗೆ ಸಂತೃಪ್ತಿ ದೊರಕಲು ಸಾಧ್ಯ.
ಯುವ ಮನದೊಳಿಂದು ಸೀಮೋಲ್ಲಂಘನದ ತವಕ, ಯುವ ಮನದೊಳಿಂದು ಸೀಮೋಲ್ಲಂಘನದ ತವಕ, ಧುರುಳರೆದೆಯಲಿ ನಡುಕ ಧರೆಗೆ ಪುಳಕ, ಧುರುಳರೆದೆಯಲಿ ನಡುಕ ಧರೆಗೆ ಪುಳಕ, ನಿಲ್ಲದೆ ಅಭಿಸರಣ ಗೆಲ್ಲುವನಕ, ನಿಲ್ಲದೆ ಅಭಿಸರಣ ಗೆಲ್ಲುವನಕ, ಪರಮ ವೈಭವತಾಗೆ ಸಲ್ಲುವನಕ ಸಲ್ಲುವನಕ.
ಇದುವರೆಗೆ ತೆಂಕಿಲ ನರೇಂದ್ರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಂದ ಕಾರ್ಗಿಲ್ ವಿಜಯ ದಿವಸದ ಈ ಸಂದರ್ಭದಲ್ಲಿ ಸೇನಾಬಲ ಯೋಧ ನಮನ ಈ ಕಾರ್ಯಕ್ರಮವನ್ನ ಕೇಳಿದಿರಿ.